ಮುಖದಲ್ಲಿ ದೊಡ್ಡ ದೊಡ್ಡ ಗುಳ್ಳೆಗಳಾಗ್ಯಾವ, ವೈಟ್ ಹೆಡ್ಸ ಬ್ಲ್ಯಾಕ್ ಹೆಡ್ಸ್ ಅದಾವ, ಆಮೇಲೆ ಕೀವು ತುಂಬ್ಕೊಂಡಾವ, ಪಾರ್ಲರಿಗೆ ಹೋಗ್ಬೇಕು, ಕ್ಲೀನ್ ಮಾಡಿಸ್ಬೇಕು. ಇದನ್ನೆಲ್ಲ ಇವತ್ತಿಂದ ಬಿಟ್ಟು ಬಿಡ್ರಿ, ಮರ್ತೇ ಬಿಡ್ರಿ. ನಾವು ಪಾರ್ಲರಿಗೆ ಹೋಗಬೇಕು ಅನ್ನೋದನ್ನು ತುಟ್ಟಿ ತುಟ್ಟಿ ಒಂದು ಟ್ರೀಟ್ಮೆಂಟ್ ತೊಗೊಳ್ತೇವೆ ನಾವು. ಮುಖದ ಮೇಲೆ ಪಿಂಪಲ್ಸ್ ಆಗಿರ್ತಾವೆ, ಗುಳ್ಳೆಗಳಾಗಿರ್ತಾವೆ, ಕಪ್ಪು ಕಲೆಗಳಿರ್ತಾವೆ, ಜೊತೆಗೆ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ಕೂಡಿಸಿ ಒಂದೇ ಸರಿ ಮುತ್ತಿಗೆ ಹಾಕಿಬಿಟ್ಟಿರ್ತಾವೆ ನಮಗೆ. ಸೊ ಇವತ್ತಿನ ಈ ಒಂದು ಮನೆ ಮದ್ದು ನಿಮಗೆ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಸೂಪರ್ ಆಗಿರುವಂಥ ಮನೆ ಮದ್ದು. ಇದು ನಿಮ್ಮ ಗುಳ್ಳೆಗಳನ್ನು ಓಡಿಸೋದಷ್ಟೇ ಅಲ್ಲದೆ ನಿಮ್ಮ pigmentation, black heads, white heads, ನಿಮ್ಮ ಸ್ಕಿನ್ ಅನ್ಇವನ್ ಆಗಿದ್ರೆ ಈವನ್ ಮಾಡುತ್ತೆ. ಪ್ರತಿಯೊಂದಿಗೂ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಮನೆ ಮದ್ದು ಅಂತ ಹೇಳ್ಬೋದು. ನಿಮ್ಮ ಸ್ಕಿನ್ನನ್ನು ವೈಟ್ನಿಂಗ್, ಬ್ರೈಟ್ನಿಂಗ್, ಗ್ಲೋಯಿಂಗ್ ಮಾಡೋದ್ರೊಳಗೆ ಎತ್ತಿದ ಕೈರಿ ಈ ಒಂದು ಮನೆ ಮದ್ದು ಇಷ್ಟೊಂದು ಸೂಪರ್ ಆಗಿರುತ್ತೆ. ಸೊ ಮತ್ತೆ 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 ಹೇಳೋದೇ ಬೇಡ, ಇದನ್ನು ಜಸ್ಟ್ ನೀವು ಯೂಸ್ ಮಾಡಿರಿ. ಫಸ್ಟ್ ರಿಸಲ್ಟ್ ಒಳಗೆ ನಿಮಗೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇದನ್ನು ಎಲ್ಲ ಏಜ್ನವರು ಯೂಸ್ ಮಾಡಬಹುದು, ಎಲ್ಲ ಏಜ್ ಗ್ರೂಪ್ನವರು ಇದನ್ನು ಯೂಸ್ ಮಾಡ್ಬೋದು. ಜೊತೆಗೆ ಇದನ್ನು ಮೇಲ್ ಫೀಮೇಲ್ ಎಲ್ಲರೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಅವರೇ ಯೂಸ್ ಮಾಡಬೇಕಾ ಇವರೇ ಯೂಸ್ ಮಾಡಬೇಕಾ ಅನ್ನೋ ಅವಶ್ಯಕತೆ ಇಲ್ಲ. ನಾವು ಇಲ್ಲಿ ಯಾವುದೇ ಒಂದು ಕೆಮಿಕಲ್ ಯೂಸ್ ಮಾಡ್ಲಿಕತ್ತಿಲ್ಲ, ಯಾಕಂದರೆ ಇಲ್ಲಿ ಪಾರ್ಲರ್ ಒಳಗೆಲ್ಲ ಕೆಮಿಕಲ್ ತುಟ್ಟಿ ತುಟ್ಟಿ ಟ್ರೀಟ್ಮೆಂಟ್ ತೊಗೊಳ್ತೀವಿ. ಸೊ ಅಲ್ಲೆಲ್ಲ ಏಜ್ ಒಂದು ನೋಡಬೇಕಾಗುತ್ತೆ, ಯಾವ ಏಜ್ನವ್ರು ಹೋದ್ರೆ ಯಾವ ಥರ ಅಂಥೇಳಿ. ಸೊ ಚಿಕ್ಕ ಮಕ್ಕಳನ್ನ ಹೋಗೋಕ್ಕಾಗಂಗಿಲ್ಲ. ಸೊ ಹಾಗಾಗಿ ಇಲ್ಲಿ ನಾವು ನ್ಯಾಚುರಲ್ ಆಗಿರುವಂಥ ಮನೆಯಲ್ಲಿ ಪ್ರಕೃತಿ ಮಾತೆ ಕೊಟ್ಟಂಥ ಒಂದಿಷ್ಟು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ನಾವು ಇಲ್ಲಿ ಇವತ್ತಿನ ಒಂದು ಮನೆ ಮದ್ದು ಮಾಡ್ಲಿಕತ್ತೀವಿ. ಇನ್ನೂ ನನ್ನ ಚಾನಲ್ ಯಾರು ಸನ್ ನೋಡಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸು ಮಾಡ್ಲಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಚಿಕ್ಕದಾಗಿ ಚೊಕ್ಕವಾಗಿ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ನೀವು ಎಂಡ್ ತನಕ ನೋಡಿದ್ರಪ್ಪ ಅಂದ್ರೆ ಇದ್ರದ್ದು ಒಂದು ರಿಸಲ್ಟ್ ಪರ್ಫೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ನಿಮಗೆ ಫಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ. ಸೊ ನಡೀರಿ ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋಣ. ಸೊ ನಾ ಇಲ್ಲಿ ಬೇವಿನ ತಪ್ಪಲ ತೊಗೊಂಡೀನಿ. ಬೇವಿನ ತಪ್ಪಲ ಇವಾಗ ನೋಡಿರ್ತೀರಿ ನೀವು, ಬಾಣಂತಿಯರು ಡೆಲಿವರಿ ಎಲ್ಲ ಆಗಿರ್ತಾವೆ, ಅವ್ರಿಗೆ ಒಂದು ಇನ್ಫೆಕ್ಷನ್ ಎಲ್ಲ ಆಗಬಾರ್ದು ಅಂಥೇಳಿ ಮುಂಚಿರ್ತನ ಮುಂಚಿತವಾಗಿಯೇ ಜಾಗ್ರತೆ ವಹಿಸ್ತಾರೆ. ಈ ಒಂದು ಬೇವಿನ ತಪ್ಪಲ ಆಮೇಲೆ ಈ ಅರಿಶಿನ ಇವೆಲ್ಲ ನಮ್ಮ ಒಂದು ಇನ್ಫೆಕ್ಷನ್ನ ತಡೆಗಟ್ಟುವಂಥ ಗುಣ ಇರುತ್ತೆ ಇದ್ರೊಳಗೆ. ಸೊ ನಿಮಗೆಲ್ಲ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದ್ರೆ ಗೊತ್ತು ಮಾಡ್ಕೊಳ್ರಿ. ಗೊತ್ತು ಇನ್ನೂ ಸ್ವಲ್ಪ ಗೊತ್ತು ಮಾಡ್ಕೋಬೇಕಪ್ಪ ಅಂತಂದ್ರೆ ದೊಡ್ಡವ್ರನ್ನ ಮನೆಯೊಳಗೆ ಕೇಳ್ರಿ, ಏಜ್ ಆದವ್ರನ್ನ, ಅಥವಾ ಗೂಗಲ್ನ ಹೋಗಿ ಸರ್ಚ್ ಮಾಡಿರಿ. ಒಂದು ವೇಳೆ ಏಜ್ ಆದವ್ರ ಮನೆಯೊಳಗೆ ಇಲ್ಲಪ್ಪ ಅಂತಂತಂದ್ರೆ ಇದನ್ನೆಲ್ಲ ಸ್ವಚ್ಛಗೆ ಒಂದ್ಸರಿ ವಾಶ್ ಮಾಡ್ಕೊಂಬಿಡ್ರಿ. ವಾಶ್ ಮಾಡ್ಕೊಂಡು ಇಲ್ಲಿ ನಾನೆಲ್ಲ ತೆರೆದಿಟ್ಕೊಂಡೀನಿ. ಸೊ ನಾ ಇಲ್ಲಿ ಒಂದು ಪಾತ್ರೆಯನ್ನು ತೊಗೊಂಡೀನಿ. ಈ ಥರ ಯಾವುದಾದ್ರೂ ಪಾತ್ರೆ ತೊಗೊಳ್ರಿ, ಅದೇ ಇದೆ ಅಂತ ಏನಿಲ್ಲ, ನಿಮ್ಮ ಮನೆಯೊಳಗೆ ಯಾವುದಾದ್ರು ಒಂದು ತೊಗೊಳ್ರಿ. ಸೊ ನಾನಿಲ್ಲಿ ಆ ತೆರೆದಿಟ್ಟಿರುವಂಥ ತೊಳೆದಿರುವಂಥ ಬೇವಿನ ತಪ್ಪಲನ ಇದಕ್ಕೆ ಹಾಕೊಳ್ಳಿಗತ್ತೀನಿ. ಈ ಬೇವಿನ ತಪ್ಪಲ ಇಲ್ಲಪ್ಪ ನಮ್ಮ ಮನೆ ಕಡೆ ನಮ್ಮ ಹತ್ತು ಸುತ್ತಮುತ್ತ ಇಲ್ಲ ಅನ್ನೋರಿಗೂ ಕೂಡ ನಾ ಇಲ್ಲಿ ಒಂದು ಒಳ್ಳೆ ಒಂದು ಸಜೆಷನ್ ಹೇಳ್ತೀನಿ, ಸ್ಕಿಪ್ ಮಾಡ್ದೆ ಎಂಡ್ ತನಕ ನೋಡ್ರಿ ಅಂತ ಅದಕ್ಕೆ ಹೇಳಿದೆ. ಬೇವಿನ ತಪ್ಪಲ ಕಾಮನ್ ಆಗಿ ಈಸಿಯಾಗಿ ಯಾವುದೇ ರೂಪಾಯಿ ಖರ್ಚಿಲ್ದಂಗೆ ಫ್ರೀಯಾಗಿ ಸಿಗುತ್ತೆ ರೀ ನಮಗೆ. ಸೊ ಹಾಗಾಗಿ ಇಲ್ಲಿ ಬೇವಿನ ತಪ್ಪಲ ತೊಗೊಂಡು ಬಂದಿದ್ದೆ ನಾನು. ಸೊ ನಮ್ಮ ಮನೆ ಸುತ್ತಮುತ್ತ ಬೇವಿನ ತಪ್ಪಲ ಇಲ್ಲಪ್ಪ ಅಂತಂದ್ರೆ ಏನು ಮಾಡೋಕ್ಕಾಗಂಗಿಲ್ಲ, ಅವ್ರಿಗೂ ಕೂಡ ನಾ ಇಲ್ಲಿ ಒಂದು ಬೇರೆ ಇಂಗ್ರೀಡಿಯೆಂಟ್ಸ್ನ ಹೇಳ್ತೀನಿ ಅಂತ ಹೇಳಿದೆ. ಅದಕ್ಕೋಸ್ಕರನೇ ಇದನ್ನು ಚೆಂದಾಗಿ ಹಾಕ್ಕೊಳ್ರಿ. ಒಂದು ಅರ್ಧ ಕಪ್ ನೀರು ಹಾಕ್ಕೊಳ್ರಿ. ಅರ್ಧ ಕಪ್ ನೀರು ಹಾಕಿದ್ರೆ ಸೊ ಒಂದು ಇದ್ರದ್ದೊಂದು ಒಳ್ಳೆ ಗುಡ್ನೆಸ್ ಅದ್ರೊಳಗೆ ಹೋಗುತ್ತೆ. ಸೊ ಹಾಗಾಗಿ ಇದನ್ನು ಕುದಿಸೋವಾಗ ನೀವು ಇದ್ರದ್ದು ಮುಚ್ಚಳ ಮುಚ್ಚಿ ಕುದಿಸ್ಬೇಕಾಗುತ್ತೆ. ನೀವು ಮುಚ್ಚಳ ಮುಚ್ಚದೇನೆ ಓಪನ್ ಆಗಿ ಕುದಿಸಿದ್ರಪ್ಪ ಅಂದ್ರೆ ಅದ್ರೊಳಗೆ ಇರುವಂಥ ಒಂದು ಒಳ್ಳೆಯ ಗುಣ ಆವಿ ಮೂಲಕ ಮೇಲೆ ಹೋಗಿಬಿಡುತ್ತೆ ರೀ. ಸೊ ಹಾಗಾಗಿ ಆಮೇಲೆ ಇದನ್ನು ಚಂದಂಗೆ ಇಟ್ಬಿಟ್ಟು ಕುದು ಏನದು ಸಾರಿ ರೀ ಇದನ್ನೆಲ್ಲ ಮುಚ್ಚಿಬಿಟ್ಟು ಚಂದಂಗೆ ಒಂದು ಐದರಿಂದ ಆರು ನಿಮಿಷ ಕುದಿಸ್ಕೊಳ್ರಿ ಚಂದಂಗೆ. ಇದ್ರೊಳಗೆ ಒಂದು ಒಳ್ಳೆ ಗುಣ ಏನಪ್ಪ ಅಂತಂತಂದ್ರೆ ನಮಗೆ ಯಾವುದೇ ಒಂದು ಇನ್ಫೆಕ್ಷನ್ ಆಗಲಿಕ್ಕೆ ಬಿಡಂಗಿಲ್ಲ ರೀ. ಮೇನ್ ಪಿಂಪಲ್ಸ್ಗೆ, ಗುಳ್ಳೆಗಳಿಗೆ ಹೇಳಿ ಮಾಡಿಸೋಂಥ ಒಂದು ಸೂಪರಾಗಿರೋಂಥ ಒಂದು ಒಂದು ಮನೆ ಮದ್ದು ಇದು. First application clean and clear ಮಾಡುತ್ತೆ ನಿಮ್ಮ ಒಂದು ಫೇಸ್ನ. ಬಂದು ನೀವೇ ಕಮೆಂಟ್ ಮಾಡ್ತೀರಾ. ಸೊ ಯಾವ್ದು ಜಾಸ್ತಿ ಪಿಂಪಲ್ಸ್ ಎಲ್ಲ ಇರ್ತಾವೋ ಅದರಿಂದ ಭಾಳ ಎದುರಿಸ್ತಿರ್ತಾರೆ ಒಂದು ಕಷ್ಟನ, ಅವ್ರಿಗೆ ಇದ್ರ ಗ್ಯಾರಂಟಿ ಶೇರ್ ಮಾಡಿರಿ, ಅವ್ರು ನಿಮಗೆ ನೆನೆಸೇ ನೆನೆಸ್ತಾರೆ ಗ್ಯಾರಂಟಿ. ಎಷ್ಟು ಒಳ್ಳೆ ಒಂದು ವಿಡಿಯೋ ಶೇರ್ ಮಾಡಿದ್ದೀವ ನಮ್ಮವ್ವ ಅಂತಾರೆ ಖರೇನ ರೀ. ಸೊ ಇದನ್ನು ಎಲ್ಲನೂ ಚೆಂದಾಗಿ ಕುದಿಸ್ಕೊಂಡು ಇದನ್ನೆಲ್ಲನೂ ಸೋಸ್ಕೊಂಬಿಡೋಣ ರೀ. ಒಂದು ವೇಳೆ ನಿಮಗೆ ಕಡಿಮೆ ಅನ್ಸ್ಲಿಕ್ಕತ್ತದಂದ್ರೆ ಇನ್ನೊಂದು ಸ್ವಲ್ಪ ನೀರು ಹಾಕೊಂಡು ನೀವು ಇಟ್ಕೋಬೋದು. ಇಲ್ಲಪ್ಪ ಅಂತಂದ್ರೆ ಅದನ್ನೆಲ್ಲನೂ ಹಿಚಿಕಿರಿ ಕೈಯಿಂದನೂ ಹಿಚಿಕಿ ಕೂಡ ನೀವು ಹಿಸ್ಕೊಂಡು ಅದ್ರದ್ದು ಒಂದು ರಸ ಕೂಡ ತಗೊಳ್ಬೋದು. ಸಾಕು ನಮಗೆ ಒಂದು ಫಸ್ಟಿಗೆ ಒಂದು ಅಪ್ಲಿಕೇಶನ್ಗೆ ಇಷ್ಟ ಆದ್ರೆ ಸಾಕಾಗುತ್ತೆ ರೀ. ಸೊ ಹಾಗಾಗಿ ನಾನು ಸ್ವಲ್ಪನೇ ಮಾಡ್ಕೊಂಡೀನಿ. ಸೊ ಈ ಥರ ನೀವು ಮಾಡಿರಿ. ನಾನು ಇದನ್ನು ಮಾಡಿದಾಗ ಒಳ್ಳೆ ರಿಸಲ್ಟ್ ಸಿಕ್ಕಿರು ಸಿಕ್ಕ್ಯದ. ಆಮೇಲೆ ನನ್ನ ಮನೆ ಒಳಗೂ ಕೂಡ ಇದನ್ನು ನಾನು ಅವ್ರ ಮೇಲೂ ಸಹಿತ ಎಕ್ಸ್ಪೀರಿಯೆನ್ಸ್ ಮಾಡಿ ನಿಮಗೆ ಗೊತ್ತಿರುತ್ತೆ, ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕರಷ್ಟು ನಾ ಇಲ್ಲಿ ತೊಗೊಂಬರ್ತೀನಿ, ಇಲ್ಲ ಅಂತ ತೊಗೊಂಡು ಬರೋಕೆ ಹೋಗಂಗಿಲ್ಲ. ಯಾಕಂದ್ರೆ ನನ್ನ ಒಂದು ಚಾನಲ್ನ ನೋಡಿ ನಂಬಿ ನನ್ನ ಒಂದು ವಿಡಿಯೋನ ನೋಡಿ ಎಲ್ರಿಗೂ ಒಂದು ಆಸೆ ಇರುತ್ತೆ, ಹೌದಪ್ಪ ಈ ಒಂದು ಚಾನಲ್ ಒಳಗೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ಅದ, ಒಳ್ಳೆ ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋಸ್ ಇದಾವಂತೆ. ಸೊ ಆ ಒಂದು ನಂಬಿಕೆನ ನಾನು ಇಲ್ಲಿ ಉಳಿಸ್ಕೋಬೇಕಂದ್ರೆ ನಿಮ್ಗೆ ಒಳ್ಳೆ ಒಳ್ಳೆ ಮನೆ ಮದ್ದನ್ನು ಇಲ್ಲಿ ತೋರಿಸ್ಬೇಕಾಗುತ್ತೆ ರೀ. ಸೊ ಇದು ರಿಸಲ್ಟ್ ಮಾತ್ರ ಸೂಪರ್ ಆಗಿರುತ್ತೆ. ಸೊ ನಾನು ನಿಮಗೆ ಎಷ್ಟು ಬೇಕು ಕ್ವಾಂಟಿಟಿ ನೋಡಿಕೊಂಡು ನೀವು ಇಲ್ಲಿ ಇದನ್ನು ಮಾಡ್ಕೊಳ್ಬೇಕಾಗುತ್ತೆ. ಅಪ್ಲೈ ಕೂಡ ಮಾಡ್ಬೋದು ಫೇಸ್ಗೆ, ಯಾವುದೇ ಒಂದು ಜಂಜಾಟ ಇರಂಗಿಲ್ಲ ರೀ ಇಲ್ಲಿ. ನಾನು ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಮುಲ್ತಾನಿ ಮಿಟ್ಟಿ, ಇದು ಕೂಡ ನಿಮಗೆ ಶಾಪಲ್ಲಿ ಆನ್ಲೈನ್ ಒಳಗೆ ಈಸಿಯಾಗಿ ಸಿಗುತ್ತೆ, ಎಲ್ಲ ಶಾಪ್ ಒಳಗೂ ಸಿಗುತ್ತೆ. ನೀವು ಸ್ಟೇಷ್ನರಿ ಹೋಗ್ರಿ, ಆಮೇಲೆ ಈ ಒಂದು ಆಯುರ್ವೇದಿಕ್ ಅಂಗಡಿ ಒಳಗೆ, ಆಮೇಲೆ ಆನ್ಲೈನ್ ಒಳಗಂತೂ ಫುಲ್ ಈಸಿಯಾಗಿ ಸಿಗುತ್ತೆ. ಯಾವ ಬ್ರ್ಯಾಂಡ್ ಅಷ್ಟು ಸಾವಿರಗಟ್ಟಲೆ ಬ್ರ್ಯಾಂಡ್ ಅದಾವೆ ರೀ, ನೀವು ಪರ್ಚೇಸ್ ಮಾಡ್ಬೋದು. ಸೊ ಸೂಪರಾಗಿರುತ್ತೆ ಈ ಒಂದು ಮುಲ್ತಾನಿ ಮಿಟ್ಟಿ. ನಮ್ಮ ಸ್ಕಿನ್ನನ್ನು ಅನ್ಇವನ್ ಆಗಿರುತ್ತಲ್ರಿ, ಹುರುಕ್ ಹುರುಕ್ ಅದು ಎಲ್ಲ ಆಗಿರುತ್ತೆ, ಅದನ್ನು ಈವನ್ ಮಾಡುತ್ತೆ. ಆಮೇಲೆ ಇಷ್ಟು ದಿನ ಬೇಸಿಗೆಗಾಲ ಇತ್ತು, ಆವಾಗ ನಮ್ಮ ಸ್ಕಿನ್ನೆಲ್ಲ ಕಪ್ಪಾಗಿರುತ್ತೆ, ಅದನ್ನು ತೆಗೆಯುವಂಥ ಕೆಲಸ ಮಾಡುತ್ತೆ. ಅಂದ್ರೆ ನಮ್ಮ ಸ್ಕಿನ್ನನ್ನು ಸನ್ ಟ್ಯಾನನ್ನು ರಿಮೂವ್ ಮಾಡುವಂಥ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಆಯ್ಲಿ ಸ್ಕಿನ್ ಅವ್ರಿಗಂತೂ ಹೇಳಿ ಮಾಡಿಸೋಂಥ ಸೂಪರಾಗಿರೋಂಥ ಒಂದು ಮನೆ ಮದ್ದು ಅಂತ ಹೇಳ್ಬೋದು. ಆಯ್ಲಿ ಸ್ಕಿನ್ ಜಾಸ್ತಿ ಯಾರಿಗಿರುತ್ತೋ ಅವ್ರಿಗೆ ಪಿಂಪಲ್ಸ್ ಜಾಸ್ತಿ ಆಗುತ್ತೆ ರೀ. ಸೊ ಇದನ್ನು ಆಯ್ಲಿ ಸ್ಕಿನ್, ಡ್ರೈ ಸ್ಕಿನ್ ಎರಡೂ ಅವರು ಯೂಸ್ ಮಾಡ್ಬೋದು. ಬಟ್ ಹೆಂಗೆ ಹೆಂಗೆ ಯೂಸ್ ಮಾಡ್ಬೇಕಂತ ನಾನು ಹೇಳ್ಕೊತ ಹೋಗ್ತೀನಿ, ಸ್ಕಿಪ್ ಮಾಡಿದೆ ಎಂಡ್ ತನಕ ನೋಡಿರಿ. ನಾ ಇಲ್ಲಿ ಆ್ಯಪಲ್ ಸೈಡರ್ ವಿನೆಗರ್ ತೊಗೊಂಡೀನಿ. ಸೊ ಓಹೋ, ಆಪಲ್ ಸೈಡರ್ ವಿನೆಗರ್ ಅಂತ ದೊಡ್ಡ ದೊಡ್ಡ ಕಣ್ಣು ಮಾಡ್ಕೊಂಡು ನೋಡಬ್ಯಾಡ್ರಿ. ಸೊ ಆಪಲ್ ಸೈಡರ್ ವಿನೆಗರ್ ಇಲ್ಲಪ್ಪ ಅಂತಂದರೆ ಇದರ ಸೈಡಿಗೆ ನಾನು ಬೇರೆ ಒಂದು ಇಂಗ್ರೀಡಿಯೆಂಟ್ಸ್ ಕೂಡ ಹೇಳ್ತೀನಿ. ಸೊ ಸ್ಕಿಪ್ ಮಾಡಿದಾಗ ನೀವೇನು ಮಾಡ್ಬೇಕು, ಎಂಡ್ ತನಕ ನೋಡಬೇಕಲ್ರಿ. ಸೊ ನಾ ಇಲ್ಲಿ ಆಪಲ್ ಸೈಡರ್ ವಿನೆಗರನ್ನು ಸ್ವಲ್ಪ ಕ್ವಾಂಟಿಟಿ ಒಳಗೆ ಹಾಕ್ಲಿಕತ್ತೀನಿ. ಸೊ ಈ ಆ್ಯಪಲ್ ಸೈಡರ್ ವಿನೆಗರ ನಮ್ಮ ಬ್ಯೂಟಿನ ಇಷ್ಟೊಂದು ಮೇಂಟೈನ್ ಮಾಡುತ್ತೆ ರೀ. ಬ್ಯೂಟಿ ಅಂದ್ರೆ ಬರೇ ನಮ್ಮ ಸ್ಕಿನ್ ಸ್ಕಿನ್ನನ್ನು ಕೇರ್ ಮಾಡೋದಲ್ರಿ, ನಮ್ಮ ಒಂದು ದೇಹನೂ ಕೂಡ ಇದು ಸ್ಲಿಮ್ ಮಾಡುತ್ತೆ. ಈ ಆ್ಯಪಲ್ ಸೈಡರ್ ವಿನೆಗರ್ದ ಫ್ಯಾಟ್ ಕಟರ್ ಡ್ರಿಂಕಾಗಿ ನಾವು ತೊಗೊಳ್ತೇವೆ. ಸೊ ನಿಮ್ಗೆ ಗೊತ್ತೇ ಇರುತ್ತೆ, ಗೊತ್ತಿಲ್ಲ ಅಂತಂದ್ರೆ ನೀವು ಒಂದು ಮೆಸೇಜ್ ಕೂಡ ಹಾಕ್ಬೋದು. ನಿಮಗೆ ಇದ್ರದ್ದು ಒಂದು ಫ್ಯಾಟ್ ಕಟರ್ ಡ್ರಿಂಕು ಕೂಡ ನಾನು ತೊಗೊಂಡು ಬರ್ತೀನಿ. ಆಲ್ಮೋಸ್ಟ್ ನಾನು ಒಂದು ಚಾನಲ್ ಒಳಗೆ ಫ್ಯಾಟ್ ಕಟರ್ ಡ್ರಿಂಕ್ಸ್ ಯಾವುದೇ ಎಕ್ಸಸೈಸ್ ಮಾಡ್ದಾರೆ ಮಾಡಲಾರ್ದೇ ನಿಮ್ಮ ಹೊಟ್ಟೆ ಭಾಗ ಕಡಿಮೆ ಮಾಡ್ಕೊಳ್ಬೋದು. ಅಷ್ಟೊಂದು ಒಳ್ಳೆ ಒಳ್ಳೆ ಡ್ರಿಂಕ್ಸ್ ಇದ್ದಾವೆ, ಹೋಗಿ ನೋಡ್ಬೋದು. ಯಾವುದೇ ಎಕ್ಸಸೈಸ್ ಮಾಡೋ ಅವಶ್ಯಕತೆ ಇಲ್ಲರಿ, ಅಂಥ ಒಳ್ಳೆ ಡ್ರಿಂಕ್ಸ್ ಇದ್ದಾವೆ, ಹೋಗಿ ನೋಡಿರಿ. ಆಮೇಲೆ ನಿಮ್ಮ ಹೇರ್ಗೂ ಕೂಡ ಟಿಪ್ಸ್ ಆಗಲಿ, ಆಮೇಲೆ ಟ್ರಿಕ್ಸ್ ಆಗಲಿ, ಆಯಿಲ್ ಆಗಲಿ, ಏನೇ ಒಂದಾಗಲಿ, ಸೊ ಎಲ್ಲನೂ ಚಾನಲ್ ಒಳಗೆ ಅದಾವೆ, ಹೋಗಿ ನೋಡ್ಬೋದು. ಸ್ಪ್ರೇ, ಟೋನರ್, ಆಯಿಲ್ ಎಲ್ಲನೂ ಇದಾವೆ, ಹೋಗಿ ನೋಡಿರಿ ಫಟಾಫಟ್ ಅಂತ ಯಾರು ನೋಡಿಲ್ಲ ಅಂತೇಳಿ. ನಾ ಇಲ್ಲಿ ಹೇಳಿದೆ ನಿಮಗೆ ಇದ್ರದ್ದು ಆ್ಯಪಲ್ ಸೈಡ್ರ್ ವಿನೆಗರ್ ಇಲ್ಲಪ್ಪ ಅಂತಂದ್ರೆ ನೀವು ಇಲ್ಲಿ ಲಿಂಬೆ ಹಣ್ಣಿನ ರಸ ಕೂಡ ಹಾಕ್ಕೊಳ್ಬೋದು. ಅದ ಅಲ್ರಿ ನಿಮಗೆ ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ, ಭಾಳ ದುಡ್ಡು ಖರ್ಚು ಮಾಡಬೇಕಪ್ಪ ಅಂತ ಅನ್ನೋ ಅವಶ್ಯಕತೆ ಇಲ್ಲ. ನೀವು ಇವಾಗ ನೋಡಿರಿ ಪಾರ್ಲರಿಗೆ ಹೋಗಿ ಸಾವಿರಾರು ರೂಪಾಯಿ ಎಲ್ಲ ಖರ್ಚು ಮಾಡ್ತೀವಿ, ಬೇಡಪ್ಪ, ಜಸ್ಟ್ ನಮಗೆ ರೂಪಾಯಿ ಖರ್ಚು ಇಲ್ದಂಗೆ ಮನೆಯೊಳಗಿರುವಂಥ ಎರಡು ರೂಪಾಯಿ ಖರ್ಚು ಅಂತ ಇಟ್ಕೋರಿ, ಆಯ್ತು ರೀ. ಸೊ ಇಷ್ಟನ್ನು ಯೂಸ್ ಮಾಡಿಕೊಂಡು ನೀವು ಸಾವಿರಾರು ರೂಪಾಯಿ ದುಡ್ಡನ್ನು ಇಲ್ಲಿ ಉಳಿಸ್ಬೋದು. ಅಷ್ಟೊಂದು ಒಳ್ಳೆಯ ಒಂದು ಇಲ್ಲಿ ನಾ ಮನೆ ಮದ್ದನ್ನು ತೋರಿಸ್ಲಿಕತ್ತೀನಿ. ನೀವು ಲಿಂಬೆ ಹಣ್ಣು ಬೇಕಂದ್ರೆ ಹಾಕೋಬೋದು, ಇಲ್ಲಪ್ಪ ಅಂತಂದ್ರೆ ವಿನೆಗರ್, ಎರಡರಲ್ಲಿ ಒಂದು ಹಾಕೋರಿ, ಎರಡೂ ಹಾಕೋಲಿಕ್ಕೆ ಹೋಗ್ಬೇಡ್ರಿ. ಸೊ ಇಲ್ಲಿ ನಾವು ಡೈರೆಕ್ಟ್ ಲಿಂಬೆ ಹಣ್ಣಾಗಲಿ ಆಮೇಲೆ ವಿನೆಗರ್ ಆಗಲಿ ಯಾವತ್ತೂ ಹಚ್ಕೊಳ್ಳಿಕ್ಕೆ ಹೋಗಬಾರ್ದು. ನಾ ಇನ್ನೊಂದು ಇಲ್ಲಿ ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿದೆ, ಅದು ಏನಂತ ಹೇಳ್ತೀನಿ ಎಂಡ್ ತನಕ ನೋಡಿರಿ. ಸೊ ಇದು ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ರೀ, ಅದಕ್ಕೆ ಸೂಪರ್ ಆಗಿರುತ್ತೆ. ಇದು ಹಾಕೋದ್ರಿಂದ ನಿಮ್ಮ ಒಂದು ಪಿಂಪಲ್ಸ್ ಜಲ್ದಿನೇ ಹೋಗ್ತವೆ. ಯಾಕಂದ್ರೆ ಇಲ್ಲಿ ಹಾಕಿರುವಂಥ ಇಂಗ್ರೀಡಿಯೆಂಟ್ಸ್ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ ನಿಮಗೆ ಹೇಳಿ ಮಾಡಿಸೋಂಥ ಒಂದು ಒಳ್ಳೆ ಮನೆ ಮದ್ದು ರೀ. ಯಾವ ರೀತಿ ಯೂಸ್ ಮಾಡಬೇಕಪ್ಪ ಅಂತಂದ್ರೆ ಆಯಿಲಿ ಸ್ಕಿನ್ ಇರುತ್ತಲ್ರಿ, ಅವರು ಅರ್ಧ ಗಂಟೆ ಹಚ್ಚಬೇಕಾಗುತ್ತೆ. ಡ್ರೈ ಸ್ಕಿನ್ ಇರೋರು ಇದನ್ನು ಹದಿನೈದು ನಿಮಿಷ ಹಚ್ಕೊಂಡು ಎಲ್ಲನೂ ವಾಶ್ ಮಾಡ್ಕೊಂಬಿಡ್ರಿ. ಇದನ್ನು ಎಲ್ಲ ಗ್ರೂಪ್ನವರು ಯೂಸ್ ಮಾಡ್ಬೋದು, ಮೇಲ್ ಫೀಮೇಲ್ ಎಲ್ಲರೂ ಯೂಸ್ ಮಾಡ್ಬೋದು. ನಿಮ್ಮ black heads, white heads, pimples, uneven skin ಎಲ್ಲನೂ ಮಂಗಮಾಯ ಆಗುತ್ತೆ. ಜಸ್ಟ್ ಒಂದು ಎರಡು ಸರಿ ಯೂಸ್ ಮಾಡಿರಿ. ಜಾಸ್ತಿ ಪಿಂಪಲ್ಸ್ ಇದ್ದರೆ ಎರಡು ದಿನ ಯೂಸ್ ಮಾಡಿಬಿಟ್ರೆ ಅಂದ್ರೆ ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಆಮೇಲೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಇದೆಯಲ್ಲ, ಅದು ಬೇಕಿಂಗ್ ಬೇಕಿಂಗ್ ಸೋಡಾ ಜಸ್ಟ್ ಒಂದು ಚಿಟಿಕೆ ಹಾಕೊಳ್ರಿ, ಜಾಸ್ತಿ ಹಾಕಲಿಕ್ಕೆ ಹೋಗಬ್ಯಾಡ್ರಿ. ಆಮೇಲೆ ಬೇವಿನ ತಪ್ಪದ ಬದಲಿ ಇನ್ನೊಂದು ನಾನು ಇಲ್ಲಿ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತಿದ್ದು ಹೇಳ್ತೀನಿ ಅಂತ ಹೇಳಿದೆ, ಅದು ಬಂದುಬಿಟ್ಟು ಇಲ್ಲಿ ಬೇವಿನ ಪೌಡರ್, ಇದು ಆನ್ಲೈನ್ ಎಲ್ಲ ಸಿಗುತ್ತೆ. ಸೊ ಇವತ್ತಿನ ವಿಡಿಯೋ ಎಲ್ಲ ಭಾಳ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. Thank you so much. Jai Hind.